ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆ ನಮ್ಮೂರ ಹಬ್ಬಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಎಸ್, NammaOoru ಹಬ್ಬ ಇದೆ, ನಾಳೆ ಇದೆ. ನಾನು ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ನಮ್ಮೂರ ಹಬ್ಬಕ್ಕಂತ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಈ ಹಬ್ಬ ನೋಡ್ತಿರೋದು ಯಾವಾಗ ಗೊತ್ತಾ? ನಾನು ಮಾಡಿರೋದು ನಾನು ಬಂದಿದ್ದಾಗೆ ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ನಡೆದಂಥ ಹಬ್ಬ ಈಗ ನೋಡ್ತಾ ಇದ್ದೀನಿ. ಸೊ ತುಂಬಾ ಗ್ಯಾಪ್ ಇತ್ತು, ಹಾಗಂತ ಮಾಡ್ತಿರ್ಲಿಲ್ಲ ಅಂತ ಮಾಡ್ತಾಯಿದ್ರು. ವರ್ಷ ವರ್ಷ ಬಿಟ್ಟು ಮಾಡ್ತಿಲ್ಲ, 2 ವರ್ಷ ಬಿಟ್ಟು ಮಾಡ್ತಾಯಿದ್ರು. ಬಟ್ ಆ ಸಮಯದಲ್ಲಿ ನಾನು ಇರಲಿಲ್ಲ, ನಾನು ಬ್ಯಾಂಗ್ಳೂರಲ್ಲಿದ್ದೆ. ಸೊ ಹಾಗಾಗಿ ಈಗ ಸೆಲೆಬ್ರೇಟ್ ಮಾಡ್ತೀನಿ, ಈ ಸತಿ ಮಿಸ್ ಮಾಡಲೇಬಾರ್ದು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮತ್ತೇನು ಗೊತ್ತಾ, ಈ ಹಬ್ಬನ ಮಾಡ್ತಿರೋದು ಆಲ್ಮೋಸ್ಟ್ 8 ಇಯರ್ಸ್ ಆಯಿತು ಮಾಡಿಬಿಟ್ಟು. ಸೊ 8 ಇಯರ್ಸ್ ಗ್ಯಾಪ್ ಆದಮೇಲೆ ಮಾಡ್ತಿದ್ದಾರೆ. ನಮ್ಮೂರಲ್ಲಿ ಒಂದು ಟೆಂಪಲ್ನ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಸೊ ಆ ಟೆಂಪಲ್ದು ಕನ್ಸ್ಟ್ರಕ್ಷನ್ ಮುಗೀತು. ಹಾಗಾಗಿ ಈಗ ಊರ ಹಬ್ಬ ಮಾಡ್ತಿದ್ದಾರೆ. ಮತ್ತು ಬೆಳೆ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಎಲ್ಲರದು ಹೊಲ ಇರೋದ್ರಿಂದ ಎಲ್ಲರದು ಒಳ್ಳೆ ಬೆಳೆ ಬಂದರೆ ಹಬ್ಬ ಮಾಡ್ತಾರೆ, ಇಲ್ಲಾಂದರೆ ಮಾಡೋದಿಲ್ಲ. ಯಾಕಂದರೆ ಎಲ್ಲರದು ದುಡ್ಡು ಬೇಕಲ್ವಾ. ಸೊ ಹಾಗಾಗಿ ಇವತ್ತು ನಮ್ಮ ಊರ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸಿಕ್ಕಾಪಟ್ಟೆ ಕೆಳಗಡೆ ಪ್ರಿಪ್ರೇಷನ್ ನಡೀತಾ ಇದೆ. ಮನೆ ಕ್ಲೀನ್ ಮಾಡೋದಂತೆ, ಅದು ಮಾಡೋದಂತೆ, ಇದು ಮಾಡೋದಂತೆ. ಆ್ಯಕ್ಚುಲಿ ನಮ್ಮೂರು ಏನು ನೋಡಿದೆ ಫಸ್ಟು, ಇವಾಗಂತೂ ಫುಲ್ ಚೇಂಜ್ ಆಗಿದೆ. ಎಲ್ಲರ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಡೆಕ್ರೇಷನ್ಸ್ ಎಲ್ಲ ಮಾಡಿ ಊರಂತೂ ಸಿಕ್ಕಾಪಟ್ಟೆ ಮಿಂಚುತ್ತಾ ಇದೆ, ಪಳ ಪಳ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಟೆಂಪಲ್ನು ರಾತ್ರಿ ಕೂಡ ಎಲ್ಲ ಡೆಕೋರೇಷನ್ ನಡೀತಿದೆ. ಯಾಕಂದರೆ ನಾಳೆ ಹಬ್ಬ ಇರೋದ್ರಿಂದ ಫುಲ್ ಡೆಕೋರೇಷನ್ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಸೊ ಜನ ಅಂತೂ ಬರ್ತಾನೆ ಇದ್ದಾರೆ, ಜನ ಬರಕ್ಕೆ ಶುರು ಆಗಿದೆ. ಸೊ ಒಂದೊಂದಾಗಿ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮನೆ ಅಂತೂ ಸಿಕ್ಕಾಪಟ್ಟೆ ಪಳಪಳ ಅಂತ ಹೊಳಿತಿದೆ, ನೋಡಬಹುದು. ಮತ್ತೇನು ಗೊತ್ತಾ, ಈಗ ರೆಡಿ ಆಗಕ್ಕೆ ಟೈಮ್ ಆಯಿತು. ಈಗ ನಾನು ಟ್ರೆಡಿಷ್ನಲ್ ವೇಗಾಗಿ ರೆಡಿ ಆಗಿಬಿಟ್ಟು ಹೋಗ್ಬೇಕಂತ ಹೇಳ್ಬಿಟ್ಟು, ಮತ್ತು ಈ ಹಬ್ಬನ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಊರೊಳಗೆ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾರೆಲ್ಲ ಹೇಗೆ ಹೇಗೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಮಟನ್ ಆಗಿದೆ. ಮಟನ್ ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ನಾವು 2 ಕುರಿನ ಕಟ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಊರ ಹಬ್ಬ ಎಲ್ಲರೂ ಊರಲ್ಲಿ ಮಾಡ್ತಾರೆ, ಎಲ್ಲ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ. ಅದೇ ಥರ ನಾವು ಕೂಡ, ನೀವು ಕೂಡ ಮಾಡಿರ್ಬೋದು. ಲೈಕ್ ಊರ ಹಬ್ಬ ಅಂದರೆ ಎಲ್ಲರಿಗೂ ಗೊತ್ತಿಲ್ಲ, ಕುರಿ ಕಟ್ ಮಾಡೋದು ಆ ಥರ ಈ ಥರ. ಸೊ ಎಲ್ಲ ಇದರಲ್ಲಿ ಕಾಂಪಿಟೇಷನ್ ನಡೀತಿದೆ. ಯಾಕಂದರೆ ಇಷ್ಟು ವರ್ಷ ಗ್ಯಾಪ್ ಇತ್ತಲ್ವ, ಹಬ್ಬ ಮಾಡಿರಲಿಲ್ಲ. ಹಾಗಾಗಿ ಒಬ್ಬೊಬ್ರು 2 ಕುರಿ ಕಟ್ ಮಾಡ್ತಿದ್ರು, ಒಬ್ಬೊಬ್ರು 3 ಕುರಿ, ಒಬ್ಬೊಬ್ರು 4 ಕುರಿ, ಒಬ್ಬೊಬ್ರು ಅಂತ 5 ಕುರಿ ಕಟ್ ಮಾಡ್ತಾ ಇದ್ದಾರೆ. ಓ ಮೈ ಗಾಡ್, ಹೆಂಗೆ ಗೊತ್ತಾ, ಒಬ್ಬರು 30K ಆಯಿತು ಕೂಡ ನಮ್ಮ ಕುರಿಗೆ ಅಂತಂದರೆ ಅಷ್ಟೇನಾ, ನಮ್ಮದು 50,000 ಆಗಿದೆ. ಆ ಥರ ಪೈಪೋಟಿ ನಡೀತಾ ಇದೆ. ಅದು ನೋಡಲಿಕ್ಕೆ ಕೇಳಲಿಕ್ಕೆ ಎಷ್ಟು ಚಂದ ಇದೆ ಗೊತ್ತಾ. So it's time to get ready guys, see in a traditional way, okay? ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಎಲ್ಲರೂ ರೆಡಿಯಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಬರೋಣ. ಹಾಗೆ ಈ ಫೆಸ್ಟಿವಲ್ ವೈಬ್ನ ನಾನು ನಿಮಗೆ ತೋರಿಸ್ಬೇಕಂತ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಸೊ ನೀವು ನೋಡ್ಬೋದು, ನಮ್ಮ ಊರಲ್ಲಿ ನಡ್ಕೊಂಡು ಹೋಗುವಾಗೇ ನೀವು ನೋಡ್ಬೋದು, ಫುಲ್ ಎಲ್ಲರ ಮನೆಯಲ್ಲಿ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಕಲರ್ಫುಲ್ಲಾಗಿ ಅಂತೂ ಕಲರ್ಫುಲ್ ಅಂತ ಮಿಂಚುತ್ತಾ ಇದೆ, ಅಷ್ಟು ಚೆಂದ ಇದೆ, ನೀವು ನೋಡ್ಬೋದು. ಮತ್ತು ಈ ಮನೆಗೆ ಬಂದಾಗ ನೋಡಿ ಯಾವ ಥರ ಮಾಡ್ತಾರೆ ಅಂತೇಳಿ, ಕುರಿನ ಪೂಜೆ ಎಲ್ಲ ಮಾಡಿ ಇಲ್ಲಿ ಹಾಡು ಹಾಡ್ತಾ ಇದ್ದಾರೆ, ಓಕೆನಾ. ಅವ್ರದ್ದೇ ಆದ ಟ್ರೆಡಿಷ್ನಲ್ ವೇ, ಅವ್ರದ್ದೇ ಆದ ಸಂಪ್ರದಾಯದ ಹಾಡುಗಳಿದ್ದಾವೆ. ಸೊ ಹಾಡನ್ನು ಹಾಡ್ತಾ ಇದ್ದಾರೆ. ಮತ್ತು ಕುರಿನ ಪೂಜೆ ಎಲ್ಲ ಮಾಡಾದ್ಮೇಲೆ ಮತ್ತು ಇನ್ನೊಂದು ಇಂಪಾರ್ಟೆಂಟ್, ಈ ಫೆಸ್ಟಿವಲ್ ಏನು ಮಾಡ್ತಾರೆ ಅಂದರೆ ತೀಜ್ ಹಾಕ್ತಾರೆ. ತೀಜ್ ಅಂದರೆ ಬೇರೆ ಏನಲ್ಲ, ಆ ಒಂದು ಪುಟ್ಟಿಯಲ್ಲಿ ಅಂದರೆ ಇದು ಬರುತ್ತಲ್ವಾ, ಗೋಧಿನ ಬೆಳೆಸ್ಬಿಟ್ಟು ಅದನ್ನು ದೇವ್ರಿಗಂತ ಲೈಕ್ ಹಬ್ಬಕ್ಕೆ ಒಂದು 8 ದಿನ ಇದ್ದಂಗೆ ಅವರು ಹಾಕ್ತಾರೆ, ದೇವ್ರಿಗಂತ ಹೇಳ್ಬಿಟ್ಟು ಹಾಕ್ತಾರೆ. ಆ ಥರ ಬೆಳೆಸ್ಬಿಟ್ಟು ಆಮೇಲೆ ಇಡೀ ಊರು ಅಂದರೆ ಲೈಕ್ ಫ್ಯಾಮ್ಲಿ ಫ್ಯಾಮ್ಲಿಯಾಗಿ ಸೇರಿಕೊಂಡು ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಆ ತೇಜನ್ನ ಎತ್ಕೊಂಡು ಹೋಗಿ ದೇವ್ರ ಹತ್ರ ಹೋಗ್ತಾರೆ, ಲೈಕ್ ಟೆಂಪಲ್ ಹತ್ರ ಹೋಗ್ತಾರೆ, ಟೆಂಪಲ್ಗೆ ತಗೊಂಡು ಹೋಗ್ತಾರೆ. ಅದು ಒಂದು ಪದವಿ. ಸೊ ಇಲ್ಲಿ ನೋಡ್ಬೋದು ಎಲ್ಲರೂ ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ವೇಯಲ್ಲಿ ಯಾವುದು ತೇಜನ್ನು ಡೆಕೋರೇಟ್ ಮಾಡಿ, ಮತ್ತು ಅವರು ಕುರಿಗಳನ್ನು ಸಹ ಅಷ್ಟೇ ಡೆಕೋರೇಟ್ ಮಾಡಿ, ಮತ್ತು ಅವ್ರದ್ದೇ ಅವ್ರದ್ದೇ ಆದ ನಂಬಿಕೆಗಳು, ಮತ್ತು ಕೆಲವೊಬ್ಬರು ಬೇಡ್ಕೊಂಡಿರ್ತಾರೆ ದೇವ್ರನ್ನ ನಾನು ಅದು ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ.
Wait, wait, okay, don't move, let me record.
ಸೊ ಆ ಪ್ರಕಾರ ಅವರು ಆಚರಣೆ ಮಾಡ್ತಾರೆ. ಹಾಗೆ ಎಲ್ಲಾನು ಆ ಥರ ಕುರಿ ಪ್ಲಸ್ ತೀಜ್ ಎಲ್ಲರೂ ಸೇರಿಕೊಂಡು ಟೆಂಪಲ್ ಹತ್ರ ಬಂದು ಈ ಥರ ಒಂದು ರೌಂಡ್ ಸುತ್ತಾರೆ. ಒಂದು ರೌಂಡ್ ಸುತ್ತಬಿಟ್ಟು ದೇವ್ರನ್ನ ಲೈಕ್ ಹೋಗಿ ಪ್ರೇಯರ್ ಮಾಡಿ ಪ್ರಾರ್ಥನೆ ಮಾಡಿಬಿಟ್ಟು ಏನು ಮಾಡ್ತಾರೆ, ಅಲ್ಲಿ ಹೋಗಿ ಕುರಿ ಸಹ ಜೊತೆಗೆ ಕರ್ಕೊಂಡು ಹೋಗ್ತಾರೆ. ನೀವು ನೋಡ್ಬೋದು ಎಷ್ಟೋ ಕುರಿಗಳಿದಾವೆ ನೋಡಿ, ಕುರಿ ಟಗರು ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ, ಅಷ್ಟು ಚೆಂದ ಡೆಕೋರೇಟ್ ಮಾಡಿ ಎಲ್ಲರೂ ಕಲರ್ಫುಲ್ ಅಂದರೆ ಕಲರ್ಫುಲ್, ಎಷ್ಟು ಚೆಂದ ರೆಡಿಯಾಗಿದ್ದಾರೆ. ಇಡೀ ಊರೇ ರೆಡಿಯಾಗಿದ್ರು, ಅಷ್ಟು ಪಳ ಪಳ ಅಂತ ಹೊಡಿತಾ ಇದ್ರು, ಎಲ್ಲರೂ ಮಿಂಚುತ್ತಾ ಇದ್ರು. ಆ ರೇಂಜಿಗೆ ಎಲ್ಲರೂ ಕಲರ್ ಕಲರ್ ಡ್ರೆಸ್ಸಸ್ ಹಾಕ್ಕೊಂಡು ತುಂಬಾ ಚೆನ್ನಾಗಿ ರೆಡಿಯಾಗಿ ದೇವ್ರ ಹತ್ರ ಬಂದು ಇಲ್ಲಿ ನೋಡಬೇಕು ಜನ ಸಾಗರ ಅಂದರೆ ಸಾಗರ ಟೆಂಪಲ್ ಮುಂದೆ, ಅಲ್ಲೊಂದು ಜಾಗನೇ ಇರಲಿಲ್ಲ, ಅಷ್ಟೊಂದು ಇದಾಗಿತ್ತು. ಮತ್ತು ಈ ತೀಜನ್ನು ನೋಡ್ತಿದ್ದೀರಾ, ಆ ತೀಜ್ ಬಂದ್ಬಿಟ್ಟು ಇಲ್ಲಿ ದೇವ್ರದ ಟೆಂಪಲ್ ಇದೆಯಲ್ಲ ಅದ್ರ ಮುಂದ್ಗಡೆ ಇಡ್ತಾರೆ. ಈ ಥರ ಇಟ್ಬಿಟ್ಟು ಎಲ್ಲಾರ್ದು ಅವ್ರದ್ದು ಅವ್ರದ್ದು ಎಲ್ಲಾರ್ದು ಇಟ್ಬಿಟ್ಟು ಹೋಗ್ತಾರೆ. ನಾಳೆ ಸಾಯಂಕಾಲ ಬಂದು ಅದನ್ನು ಕಿತ್ತುತ್ತಾರೆ, ಕಿತ್ತುಬಿಟ್ಟು ಅದನ್ನು ನದಿಗೆ ಹೋಗಿ ಬಿಸಾಕೋ ಒಂದು ಪದವಿ ಇದೆ. ಸೊ ಆ ಥರ ಒಂದು ಮಾಡ್ತಾರೆ ನಮ್ಮೂರ ಜಾತ್ರೆ. ಸೊ ನಿಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಮಾಡಿ, ಓಕೆನಾ?
ಇವತ್ತು ಊರ ಹಬ್ಬ ಆಗಿರೋದ್ರಿಂದ ಶಾಪ್ನ ಓಪನ್ ಶಾಪಲ್ಲಿ ಅಪ್ಪ ಅಂತೂ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ನನ್ನ. ಸೊ ಎಲ್ಲಾನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನಿಮ್ಗೇನು ಗೊತ್ತಾ, ಚೋಟ್ ಮೆಣಸಿನಕಾಯಿಗಳೇ ಜಾಸ್ತಿ ಜನ ಬರ್ತಾರೆ. ಸೊ ನೀವು ನೋಡ್ಬೋದು ಮಟನ್ ಪ್ರಿಪೇರ್ ಆಗ್ತಾ ಇದೆ, ಹೊಟ್ಟೆ ಬೇರೆ ಹಸು ಆಗ್ತಾ ಇದೆ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು, ನಾ ಅಪ್ಪ ಎಲ್ಲಿ ಹೋಗಾಗಿಲ್ಲ, ಹಾಗಾಗಿ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸೊ ನಾನು ನಮ್ಮ ಅಂಗಡಿಯಲ್ಲಿ ನಾನು ವ್ಯಾಪಾರ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್. ಸೊ ಅದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ, ಒಂದೊಂದು ರೂಪಾಯಿ ಇಟ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಸೊ I am enjoying. ನೀವು ನೋಡ್ಬೋದು ನಮ್ಮಪ್ಪನ ಅಂಗಡಿ ಈಗ ರೀಸೆಂಟಾಗಿ ಸ್ಟಾರ್ಟ್ ಆಗಿರುವಂಥ ಅಂಗಡಿ ಆಗಿದೆ. ಸೊ ನೀವೆಲ್ಲ ನೋಡ್ಬೋದು ಇಲ್ಲಿ. ಓಕೆ, ಏನೇನು ಬೇಕಂತ ಎಲ್ಲ ಇದೆ, ಚಿಕ್ಕದಾದ್ರೂ ಪುಟ್ಟದಾದ್ರೂ ಎಲ್ಲಾನು ಸಾಮಾನು ಇರುವಂತ ಒಂದು ಚಿಕ್ಕ ಪುಟ್ಟ ಸೂಪರ್ ಅಂಗಡಿ.
ಕುರಿ ಎಲ್ಲ ಕಟ್ ಮಾಡೋಕ್ಕೆ ತುಂಬಾ ಲೇಟ್ ಆಗೋಯಿತು. ಸೊ ರಾತ್ರಿ ನೋಡಿ ನಮ್ಮ ಮಟನ್ ಪ್ರಿಪರೇಷನ್ ನಡೀತಾ ಇದೆ ಇಲ್ಲಿ. ಸೊ ಕುಕ್ ನಡೀತಾ ಇದೆ, ಎಲ್ಲರೂ ಬೇರೆ ಬೇರೆ ಐಟಮ್ಸ್ ಎಲ್ಲರೂ ಸೇರಿಕೊಂಡು ಅಡುಗೆನ ಮಾಡ್ತಾಯಿದ್ರು. ಆಹಾ, ಏನೇ ಹೇಳಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇತ್ತು, ಎಷ್ಟು ಚಂದ ಆಗುತ್ತಾ. ಎಲ್ಲರಿಗೂ ಹೊಟ್ಟೆ ಬೇರೆ ಹಸುವಾಗ್ಬಿಟ್ಟಿತ್ತಲ್ಲ, ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಿತ್ತು. ಸೊ ಹಾಗೆ ನಾವು ಹೊಟ್ಟೆ ತುಂಬ ಊಟ ಎಲ್ಲ ಮಾಡಾದಮೇಲೆ ಅಲ್ಲಿಂದ ನೇರವಾಗಿ ಜಾತ್ರೆ ನೋಡೋಕಂತ ಬಂದ್ವಿ. ಸೊ ಜಾತ್ರೆಯಲ್ಲಿ ನೋಡ್ಬೋದು ಫುಲ್ ಕಲರ್ಫುಲ್ಲಾಗಿ ಲೈಟ್ ಹಾಕ್ಕೊಂಡು ಅದ್ರ ಜೊತೆಗೆ DJ ಹಾಕೊಂಡು ಆ ತೊಟ್ಲ ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಅರ್ಧ ಊರು ಇಲ್ಲಿ. ಸೊ ನಮ್ಮೂರ ಜಾತ್ರೆ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.